ಮನುಷ್ಯನ ದೇಹದ ಅತ್ಯಂತ ಶಕ್ತಿಯುತವಾದ ಮೂಳೆ ಯಾವುದು? ಆಪ್ಷನ್ ಎ ಕಾಲಿನ ಮೂಳೆ, ಆಪ್ಷನ್ ಬಿ ಕಿವಿಯ ಮೂಳೆ, ಆಪ್ಷನ್ ಸಿ ಕೈನ ಮೂಳೆಗಳು, ಆಪ್ಷನ್ ಡಿ ದವಡೆಯ ಮೂಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ದವಡೆಯ ಮೂಳೆ. ಹಳದಿ ಗುಲಾಬಿ ಮೊದಲ ಬಾರಿಗೆ ಯಾವ ದೇಶದಲ್ಲಿ ಕಂಡುಬಂದಿತು? Option A Bharat, option B Afghanistan, option C Japan, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಅಫ್ಘಾನಿಸ್ತಾನ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಹೆಸರೇನು? Option A NASA, option B ESA, option C ISRO, option D ಟೆಕ್ಸಾ. ಸರಿಯಾದ ಉತ್ತರ ಆಪ್ಷನ್ ಸಿ ಇಸ್ರೋ. ಯಾವ ದೇಶವು ಪ್ರಪಂಚದಲ್ಲೇ ಅತಿ ಹೆಚ್ಚು ಮಾವನ್ನು ಬೆಳೆಯುತ್ತದೆ? Option A China, option B Bharat, option C Nepal, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಭಾರತದ ಅತ್ಯಂತ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಯಾವುದು? Option A Delhi, option B Chandigarh, option C Pondicherry, option D Lakshadweep. ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ಷದ್ವೀಪ. ಭಾರತದ ಪ್ರಸಿದ್ಧ ಗಿರಿಧಾಮ ಮನಾಲಿ ಯಾವ ರಾಜ್ಯದಲ್ಲಿದೆ? Option A Himachal Pradesh, option B Tamil Nadu, option C Uttarakhand, option D Punjab. ಸರಿಯಾದ ಉತ್ತರ ಆಪ್ಷನ್ ಎ ಹಿಮಾಚಲ ಪ್ರದೇಶ. ಭಾರತದ ಕೋಗಿಲೆ ಎಂದು ಯಾರನ್ನು ಕರೆಯುತ್ತಾರೆ? Option A MS Subbulakshmi, option B Asha Bhosle, option C Sarojini Naidu, option D Shreya Ghoshal. ಸರಿಯಾದ ಉತ್ತರ ಆಪ್ಷನ್ ಸಿ ಸರೋಜಿನಿ ನಾಯ್ಡು. ಒಂದೇ ಒಂದು ನ್ಯೂಸ್ ಚಾನೆಲ್ ಇಲ್ಲದ ದೇಶ ಯಾವುದು? Option A America, option B Greek, option C China, option D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀಕ್. ಯಾವ ಪ್ರಾಣಿಯು ನೆಗೆಯಲು ಸಾಧ್ಯವಿಲ್ಲ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಆಡು, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಆನೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಆನೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗುವುದಕ್ಕಿಂತ ಮೊದಲು ಯಾವ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು? Option A Madhya Pradesh, option B Delhi, option C Gujarat, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಗುಜರಾತ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.